ಸವಾಲನ್ನು ಸ್ವೀಕರಿಸ್ತೀನಿ. ನನ್ನ ಜೀವವನ್ನು ಒತ್ತೆ ಇಟ್ಟು ನಾನು ಕೆಲಸ ಮಾಡಿದೆ, ಆದ್ರೆ ಇದನ್ನ ನಾನು ಎಂಜಾಯ್ ಮಾಡ್ತೀನಿ ಈ ಸವಾಲನ್ನ, ಮತ್ತೆ ಸ್ವೀಕರಿಸ್ತೀನಿ, ನೋಡೋಣ ಅವ್ರು ಏನ್ ಮಾಡ್ತಾರೆ ನನ್ನ ಮೇಲೆ, ಹೊಸ ಸಂಪ್ರದಾಯನ ಇದು ಅನ್ನುವಂಥ ಪ್ರಶ್ನೆ.
ಅಪ್ಪ, ನನಗೆ ನಾನು ಕುನ್ನವ್ರ ರಿಪೋರ್ಟು ಗೊತ್ತಿಲ್ಲ, ಸುಧಾಕರ್ ಮಾತು ನನಗೆ ಗೊತ್ತಿಲ್ಲ, ನನಗಿನ್ನ ಏನು ವಿಚಾರ ಗೊತ್ತಿಲ್ಲ. ನಾನು ಮಾಹಿತಿ ಏನಾದ್ರು ಬಂದ ಮೇಲೆ ನಮ್ಮ ಸರ್ಕಾರದಿಂದ ವಕ್ತಾರರಿದ್ದಾರೆ, ಅವ್ರು ಮಾತಾಡ್ತಾರೆ. ನನಗೆ ಹೆಚ್ಚಿಗೆ ಬಂದಾಗ ಬೇಕಾದ್ರೆ ನಾನು ಆ ವಿಚಾರನ ತಿಳ್ಕೊಂಡು ಮಾತಾಡ್ತೀನಿ.
ಸರ್, ನಿನ್ನೆ ನಿನ್ನೆ ರಾಜಭವನ ಆರ್ ಟಿ ಐ ಮೂಲಕ ಅಧಿಕೃತವಾಗಿ ನಮ್ಮ ಬಳಿ ಯಾವುದೇ ಫೈಲ್ ಇಲ್ಲ ಅಂತ ಮಾಹಿತಿ ಕೊಟ್ಟಿದೆ ಸರ್. ಹಾಗಾದ್ರೆ ಫೈಲ್ಗಳೆಲ್ಲಿ ಹೋಯ್ತು ಅನ್ನುವಂಥ ಪ್ರಶ್ನೆಗಳು ಸರ್ ಈಗ.
ಈಗ ನಮಗೂ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಇದೆ. ನಾನು ಅದನ್ನ ನಾಳೆ ಎಲ್ಲ ಮಾತಾಡ್ತೀನಿ, ತಿಳ್ಕೊಳ್ತೀನಿ. ನಾವು ಕೊಟ್ಟಿದ್ದೀವಿ, ನಮ್ಮ ಹತ್ರ ಬಂದಿರೋ ಮಾಹಿತಿ ನಿಮ್ಮಂಥ ಕಚೇರಿಗಳಲ್ಲಿ ನಿಮ್ಮಂಥ ಸ್ನೇಹಿತರು ಕೊಟ್ಟಂಥ ಮಾಹಿತಿ ಮೇರೆಗೆ ನಾವು ಅದನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಮುಂದೆ
ಕಾಂಗ್ರೆಸ್ ನಾಯಕರ ವಿರುದ್ಧದ ಎರಡು ಪಿಟಿಷನ್ ಮಾತ್ರ ಉಳ್ಕೊಂಡಿದೆ ಅಂದ್ರಂತಲ್ಲ ಸರ್ ರಾಜ್ಯಪಾಲರು, ಕಾಂಗ್ರೆಸ್ ನಾಯಕರ ವಿರುದ್ಧ ಎರಡು ಪಿಟಿಷನ್ ಮಾತ್ರ.
ಗೊತ್ತಿಲ್ಲ, ಯಾರೋ ಬಂದು ಅರ್ಜಿ ಕೊಡ್ತಾ ಇರ್ತಾರೆ ಅಂತ. ನಾಳೆ ನಾನು ನೀವು ಕೊಡ್ತಾ ಇರ್ತೀರ ಅರ್ಜಿ ನನ್ನ ಮೇಲೆ. ಇನ್ನು ಕೆಲವು ಲೀಡರ್ಗಳು ರೆಡಿ ಆಯ್ತಾವ್ರೆ ನನ್ನ ಮೇಲೆ ಕೊಡೋಕ್ಕೆ, ಲಿಸ್ಟ್ ಮಾಡ್ತಾವ್ರೆ, ಕೊಡ್ಲಿ.
ಯಾರು ಸರ್ ಅವರು?